ಸಂಸ್ಕೃತಿಗಳ ನಾಡು ಭಾರತ. ಇಲ್ಲಿ ಪ್ರತಿಯೊಂದು ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇದಕ್ಕಾಗಿಯೇ ಭಾರತವನ್ನು ಸಂಸ್ಕೃತಿಗಳ ತವರು ಎಂದು ಕರೆಯುತ್ತಾರೆ. ದಸರಾ ಹಬ್ಬದ ವಿಜಯದಶಮಿ ದಿನದಲ್ಲಿ ಬನ್ನಿ ಪೂಜೆ ಮಾಡುವ ಸಂಪ್ರದಾಯವನ್ನು ಕರ್ನಾಟಕ ಮತ್ತು ಅನೇಕ ಕಡೆಗಳಲ್ಲಿ ನಾವು ಕಾಣುತ್ತೇವೆ. ಈ ಸಂಪ್ರದಾಯವು ರಾಮಾಯಣ ಮತ್ತು ಮಹಾಭಾರತದ ಕಥೆಗಳ ಆಧಾರದ ಮೇಲೆ ಬಂದಿದೆ. ಶ್ರೀರಾಮನು ಲಂಕೆಗೆ ಹೋಗುವ ಮೊದಲು ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸಿ ನಂತರ ರಾವಣನ ಮೇಲೆ ಜಯ ಸಾಧಿಸಿದನು. ಅದೇ ರೀತಿಯಾಗಿ ಪಾಂಡವರು ವನವಾಸದ ನಂತರ ಬನ್ನಿ ಮರದಲ್ಲಿ ತಮ್ಮ ಆಯುಧಗಳನ್ನು ಬಚ್ಚಿಟ್ಟು ಪೂಜೆ ಮಾಡಿ ನಂತರ ಕೌರವರನ್ನು ಗೆದ್ದರು. ಪುರಾಣಗಳು ಹೇಳುವಂತೆ ದೇವತೆಗಳು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡುವಾಗ ಉದ್ಭವಿಸಿದ ಪವಿತ್ರ ವೃಕ್ಷಗಳಲ್ಲಿ ಶಮಿ ವೃಕ್ಷವೂ ಕೂಡ ಒಂದಾಗಿದೆ. ಈ ದಿನ ಶಮಿ ವೃಕ್ಷಕ್ಕೆ ಜನರು ಪೂಜೆಯನ್ನು ಸಲ್ಲಿಸಿ ಬನ್ನಿ ಎಲೆಗಳನ್ನು ಗಟ್ಟಿ ಚಿನ್ನ ಎಂದು ಭಾವಿಸಿ ಹಿರಿಯರಿಂದ ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ವೇಳೆ ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಎಂಬ ಶ್ಲೋಕವನ್ನು ಪಠಿಸಲಾಗುತ್ತದೆ. ಬನ್ನಿ ಪೂಜೆಯಿಂದ ಯಶಸ್ಸು, ಶತ್ರುವಿನಾಶ, ಶನಿದೋಷ ಶಮನ ಮತ್ತು ಕುಟುಂಬದ ಆಶೀರ್ವಾದ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಬನ್ನಿ ಎಲೆ ಕೇವಲ ಒಂದು ಎಲೆ ಅಲ್ಲ, ಅದು ಬಂಗಾರದ ಸಂಕೇತ ಮತ್ತು ಕೃತಜ್ಞತೆಯ ಚಿಹ್ನೆ. ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳು.